Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಯಾವ ಯಾವ ತರಕಾರಿಯನ್ನು ಅವಾಯ್ಡ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸ್ಪ್ರೌಟ್ಸ್ ಅಂದರೆ ಮೊಳಕೆ ಕಾಳುಗಳು. ಇದನ್ನು ಅವಾಯ್ಡ್ ಮಾಡಬಾರ್ದು. ಇದನ್ನು ಯಾವ ರೀತಿ ತಗೋಬೇಕು ಅಂದರೆ ಹಸಿಯಾಗಿ ತಗೋಬಾರ್ದು, ಚೆನ್ನಾಗಿ ಕುಕ್ ಮಾಡಿ ತಿನ್ನಬೇಕು. ಪ್ರೆಗ್ನೆನ್ಸಿ ಟೈಮಲ್ಲಿ ಮೊಳಕೆ ಕಾಳನ್ನು ತಿನ್ನೋದ್ರಿಂದ ಗರ್ಭಿಣಿಯರಿಗೆ ಮತ್ತು ಹೊಟ್ಟೆಯಲ್ಲಿರುವ ಮಗುವಿಗೆ ಒಳ್ಳೆಯ ಪೋಷಕಾಂಶ ಸಿಗುತ್ತೆ. ಆದ್ದರಿಂದ ಇದನ್ನು ಅವಾಯ್ಡ್ ಮಾಡಬಾರ್ದು. ಚೆನ್ನಾಗಿ ಕುಕ್ ಮಾಡಿ ಸಾಂಬಾರ್ ಅಥವಾ ಪಲ್ಯದ ರೂಪದಲ್ಲಿ ಇದನ್ನು ತಗೋಬೋದು. ಹಸಿಯಾಗಿ ಸಾಲಡ್ ಥರ ಎಲ್ಲ ಮಾಡ್ಕೊಂಡು ತಿನ್ನಬಾರ್ದು. ಇದರಿಂದ ಹೊಟ್ಟೆಗೆ ಸಂಬಂಧಪಟ್ಟ ಪ್ರಾಬ್ಲಮ್ ಉಂಟಾಗ್ಬೋದು. ಎರಡನೇದು ಮೂಲಂಗಿ. ಇದನ್ನು ಕೂಡ ಹಸಿಯಾಗಿ ತಿನ್ನಬಾರ್ದು. ಚೆನ್ನಾಗಿ ಕುಕ್ ಮಾಡಿ ಬೇಯಿಸಿ ಸಾಂಬಾರು ಮಾಡಿಕೊಂಡು ತಿನ್ನಬಹುದು. ಮತ್ತು ಮೂರನೇದು ಬಂದು ಬದನೆಕಾಯಿ, ಎಗ್ ಪ್ಲ್ಯಾಂಟ್ ಅಂತ ಹೇಳ್ತಾರಲ್ಲ ಅದು. ಇದನ್ನು ಕೂಡ ಅವಾಯ್ಡ್ ಮಾಡಬೇಕು. ಪ್ರೆಗ್ನೆನ್ಸಿ ಟೈಮಲ್ಲಿ ತಿನ್ನೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆ ಆಗೋ ಚಾನ್ಸಸ್ ಇದೆ. ಮತ್ತು ಬೇಗ ಜೀರ್ಣ ಆಗಲ್ಲ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಮೇಯ್ನಾಗಿ ಕೆಲವೊಬ್ಬರಿಗೆ ನವೆ ಆಗೋ ಚಾನ್ಸಸ್ ಕೂಡ ಇದೆ. ಆದ್ದರಿಂದ ಇದನ್ನು ಅವಾಯ್ಡ್ ಮಾಡಬೇಕು. ನಾಲ್ಕನೇದು ಹಸಿಮೆಣಸಿನ್ಕಾಯಿ. ಇದನ್ನು ಜಾಸ್ತಿ ತಿನ್ನಬಾರ್ದು. ಎಲ್ಲರಿಗೂ ಗೊತ್ತೇ ಇರುತ್ತೆ, ಇದನ್ನು ಜಾಸ್ತಿ ತಗೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಆದ್ದರಿಂದ ಇದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಐದನೇದು ಹಾಗಲಕಾಯಿ. ಇದಂತೂ ತುಂಬ ಕಹಿ ಇರುತ್ತೆ. ಇದನ್ನು ಕೂಡ ಅವಾಯ್ಡ್ ಮಾಡಿ. ಬೇಕು ಅಂದರೆ ಸ್ವಲ್ಪ ತಗೋಬೋದು, ಅತಿಯಾಗಿ ಬೇಡ. ದಿನ ತಗೋಬಾರ್ದು, 15 ಡೇಸ್ಗೊಂದ್ಸಲ ತಗೋಬೋದು. ಆರನೇದು ಗೆಣಸು. ಇದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಕಾಲು ಸೆಳೆತ ಬರೋದು ಸಾಮಾನ್ಯ. ಇದನ್ನು ತಿನ್ನೋದ್ರಿಂದ ಇನ್ನೂ ಕಾಲು ಸೆಳೆತ ಜಾಸ್ತಿ ಆಗುತ್ತೆ. ಆದ್ದರಿಂದ ಇದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿ. ಈಗ ಹೇಳಿರೋ ಎಲ್ಲ ವೆಜಿಟೇಬಲ್ಸ್ನು ಕೂಡ ಅವಾಯ್ಡ್ ಮಾಡಬೇಕು ಅಂತೇನಿಲ್ಲ. ಹೇಗೆ ತಗೋಬೇಕು, ಎಷ್ಟು ತಗೋಬೇಕು, ಯಾವ ರೀತಿ ತಗೋಬೇಕು ಅನ್ನೋದನ್ನ ತಿಳ್ಕೊಂಡು ತಗೊಂಡ್ರೆ ಸಾಕು. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.